ಲಾಸ್ಟ್ ವಿಡಿಯೋದಲ್ಲಿ ನೋಡಿದ ಹಾಗೆ ಬಿಕ್ಕೋಡ್ ಕ್ಯಾಂಪಿಂದ ಪೂಜೆನ ಮುಗಿಸಿ ಕಾರ್ಯಾಚರಣೆ ರೇಡಿಯೋ ಕಾಲರ್ ಹಾಕಕ್ಕೆ ಅಂತ ಕ್ಯಾಪ್ಟನ್ ಭೀಮಾ ಟೀಮ್ ಜಗ್ಬರ್ನಳ್ಳಿ ಫಾರೆಸ್ಟ್ ಕಡೆ ಹೊರಡ್ತಾರೆ. ಅದೇ ರೀತಿ ಫಾರೆಸ್ಟ್ ಗೆ ತಲುಪ್ತಾರೆ. ಇಲ್ಲಿ ಇಳಿತಾ ಇದೆ, ನೋಡ್ತಾ ಇರ್ಬೋದು ನಮ್ಮ ಕಂಜನ್. ಎಲ್ಲ ಆನೆಗಳು ಕೂಡ ಇಲ್ಲಿ ಇಳಿತಾ ಇದಾವೆ. ಸೊ ಹಾಗೆ ನೆಕ್ಸ್ಟ್ ವಿಡಿಯೋ ನೋಡ್ತಾ ಹೋಗಿ ಏನಕ್ಕೆ ಮಿಸ್ ಆಯ್ತು ಅಂತ ಈ ಒಂದು ವಿಡಿಯೋದಲ್ಲೂ ಸಹ ತಿಳಿಸಲಾಗುತ್ತೆ. ಇವತ್ತು ಕಾರ್ಯಾಚರಣೆ ಯಶಸ್ವಿ ಆಗ್ಲಿಲ್ಲ, ಮಿಸ್ ಆಯ್ತು. ವರ್ಲ್ಡ್ ಬೆಲ್ಟ್ ಗೆ ಒಂದು ರೇಡಿಯೋ ಕಾಲರ್ ಅನ್ನ ಹಾಕ್ಬೇಕಾಗಿತ್ತು, ಮಿಸ್ ಆಯ್ತು. ಸೊ ಏನಕ್ಕೆ ಮಿಸ್ ಆಯ್ತು ಅಂತ ಮುಂದಿನ ವಿಡಿಯೋ ಮತ್ತೆ ಲೊಕೇಶನ್ ಅನ್ನು ಕೂಡ ತಿಳಿಸಲಾಗುತ್ತೆ. ಮ್ಯಾಪ್ ವ್ಯೂ ನಲ್ಲಿ ಲೊಕೇಶನ್ ಕೂಡ ಇಲ್ಲಿ ತೋರಿಸಲಾಗುತ್ತೆ, ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇಲ್ಲಿ ದೂರದಲ್ಲಿ ಆಫೀಸರ್ಸ್ ಗಳಿದ್ದಾರೆ, ಟೀಮ್ ಕೂಡ ಇಲ್ಲೇ ಇದೆ, ಕಂಪ್ಲೀಟ್ ಟೀಮ್, ಅಧಿಕಾರಿಗಳು ಒಂದು ಟೀಮ್ ಇಲ್ಲೇ ಇದೆ, ಇಲ್ಲೇ ಕಾರ್ಯಾಚರಣೆ ಕೂಡ ನಡೆಸ್ತಾ ಇರೋದು. ಆ ಕಡೆ ಕಂಪ್ಲೀಟ್ ಫಾರೆಸ್ಟ್ ಇರುವಂತದ್ದು. ಸೊ ಇಲ್ಲಿಗೆ ಎಂಡ್ ಆಗತ್ತೆ ಗದ್ದೆ ಎಲ್ಲ ಫಾರೆಸ್ಟ್. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಮ್ಯಾಪ್, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಇದೇ ಜಗ್ಬರ್ನಳ್ಳಿ ಫಾರೆಸ್ಟ್, ನಾವಿರುವಂತ ಲೊಕೇಶನ್ಸ್, ಆಫೀಸರ್ಸ್ ಗಳು ಕೂಡ ಇಲ್ಲೇ. ಆ ಡ್ರೈವ್ ಮಾಡಕ್ಕೆ ಅಂತ ನಮ್ಮ ಕಾಡಾನೆಗಳು ಅಂದ್ರೆ ಕಾಡಾನೆಗಳಿರುವಂತ ಜಾಗಕ್ಕೆ ನಮ್ಮ ಸಾಕಾನೆ ಕುಮ್ಕಿ ಆನೆಗಳು ಭೀಮಾ ಟೀಮ್ ಆ ಒಂದು ನೋಡ್ತಾ ಇದೀರಲ್ಲ, ಈ ಮ್ಯಾಪ್ ಅಂದ್ರೆ ಈ ಒಂದು ಲೊಕೇಶನ್ ಒಳಗಡೆ ಹೋಗಿದೆ, ಒಂದು ಫಾರೆಸ್ಟ್ ಒಳಗಡೆ ಹೋಗಿರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ವರ್ಲ್ಡ್ ಬೆಲ್ಟ್ ಮತ್ತೆ ಇನ್ನೊಂದು ಟೀಮ್, ಬೀಟಮ್ಮ ಟೀಮ್, ಅದು ಕೂಡ ಭುವನೇಶ್ವರಿ ಟೀಮ್ ಅನ್ಸುತ್ತೆ. ಸೊ ಒಂದು ಎರಡು ಟೀಮ್ ಆನೆಗಳು ಇಲ್ಲೇ ಇರ್ತವೆ. ಅದ್ರಲ್ಲಿ ಒಂದು ಆನೆ ಅಂದ್ರೆ ಹೆಣ್ಣಾನೆಗೆ ಇದು ರೇಡಿಯೋ ಕಲರ್ನ ಹಾಕ್ಬೇಕಾಗತ್ತೆ, ಬಟ್ ಅದು ಸಾಧ್ಯ ಆಗ್ಲಿಲ್ಲ, ಟೈಮ್ ಬೇರೆ ಆಗೋಗಿತ್ತಲ್ಲ. ನೋಡಿ ಈಗ ವಾಪಸ್ ಬರ್ತಾ ಇದ್ದಾರೆ, ಕಾಡಿಂದ ವಾಪಸ್ ಬರ್ತಾ ಇದ್ದಾರೆ. ಅದನ್ನೇ ನೀವು ಇಲ್ಲಿ ನೋಡ್ತಾ ಇರೋದು. ಶ್ರೀರಾಮ ಬಂದ, ಆರು ಆನೆಗಳು ಕೂಡ ಕಾಡು ಒಳಗಡೆ ಹೋಗಿತ್ತು ನೋಡಿ, ವಾಪಸ್ ರೇಡಿಯೋ ಕಾಲರ್ನ ತಗೊಬಂದ್ರು. ಕಾರ್ಯಾಚರಣೆ ಇವತ್ತಾಗ್ಲಿಲ್ಲ, ಬಟ್ ನಾಳೆ ಸಕ್ಸಸ್ಫುಲ್ ಆಗಿ ಹಾಕಿ ಹಾಕ್ತಾರೆ, ಖಂಡಿತ ಆಗ್ತಾರೆ. ಯಾಕೆಂದ್ರೆ ಇವತ್ತು ಸ್ವಲ್ಪ ತಡ ಆಗಿತ್ತು, ಒಂದು ಕಾರಣಾಂತರಗಳಿಂದ ಪೂಜೆನೂ ಕೂಡ ಆಗಿರಲಿಲ್ಲ. ಸೊ ಹೀಗಾಗಿ ಏನ್ ತೊಂದ್ರೆ ಇಲ್ಲ, ಅಂದ್ರೆ ನಾಳೆ ಖಂಡಿತವಾಗಿಯೂ ಕೂಡ ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆಯುತ್ತೆ, ನಾಳೆ ಹಾಕಿ ಹಾಕ್ತಾರೆ. ಬಟ್ ಕಾರ್ಯಾಚರಣೆ ಮಾಡೋದು ಅಂದ್ರೆ ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರೊಸೀಜರ್ಸ್ ಗಳು ಇರುತ್ತೆ, ತುಂಬಾನೇ ಕಷ್ಟ ಇರುತ್ತೆ. ಬಟ್ ಈ ಒಂದು ಫಾರೆಸ್ಟ್ ಇದೆಯಲ್ಲ ಜಗ್ಬರ್ನಳ್ಳಿ ಫಾರೆಸ್ಟ್, ತುಂಬಾ ಅಂದ್ರೆ ತುಂಬಾನೇ ಕಷ್ಟ, ಅಲ್ಲಿ ಕಾಣಿಸೋದು ಇಲ್ಲ. ಮತ್ತೆ ಕಾರ್ಯಾಚರಣೆ ಅಂದ್ರೆ ಡ್ರೈವ್ ಮಾಡ್ಬೇಕಾಗತ್ತೆ, ಆನೆಗಳು ಬೇರೆ ಕಡೆ ಓಡುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಒಂದು ಆನೆಗೆ ಮಾತ್ರ ಅಲ್ಲ ರೇಡಿಯೋ ಕಲರ್ ಹಾಕ್ಬೇಕಾಗಿರೋದು, ಬೇರೆ ಆನೆಗಳೆಲ್ಲ ಇರ್ತವೆ, ಅವೆಲ್ಲನೂ ಕೂಡ ಚದುರಿಸ್ಬೇಕಾಗತ್ತೆ, ಓಡಿಸ್ಬೇಕಾಗತ್ತೆ. ಅದರಲ್ಲಿ ಸಲಗಗಳು ಕೂಡ ಇರ್ತವೆ, ದೈತ್ಯವಾದಂತಹ ಸಲಗಗಳು ಕೂಡ ಇರ್ತವೆ. ಸೊ ಹೀಗಾಗಿ ಕಷ್ಟ ಆಗಿತ್ತು, ಮಿಸ್ ಆಯ್ತು, ಆಗ್ಲಿಲ್ಲ. ನೋಡ್ತಾ ಇರ್ಬೋದು ನಮ್ಮ ಡಾಕ್ಟರ್ ಸಾಹೇಬ್ರು ಹೇಳ್ತಾ ಇದ್ದಾರೆ, ಮುಜೀಬ್ ಡಾಕ್ಟರ್ ಕೂಡ, ಅವರು ಕೂಡ ಒಳಗಡೆ ಹೋಗಿರ್ತಾರೆ. ಸೊ ಅವರು ಕೂಡ ಹೇಳ್ತಾರೆ ಜಸ್ಟ್ ಮಿಸ್ ಆಯ್ತು ಅಂತ. ಸೊ ಅದೇ ರೀತಿ ಏಕಲವ್ಯನ ಮೇಲೆ ಅವರು ಕೂಡ ಹೋಗಿರ್ತಾರೆ ಡಾರ್ಟ್ ಮಾಡಕ್ಕೆ, ಬಟ್ ಮಿಸ್ ಆಯ್ತು, ಕರೆಕ್ಟ್ ಆಗಿ ಗುರಿ ಸಿಕ್ಲಿಲ್ಲ, ಅಥವಾ ಅಂದ್ರೆ ಆನೆಗಳು ಕರೆಕ್ಟ್ ಆಗಿ ಸಿಕ್ಲಿಲ್ಲ, ಸೊ ಈಗ ಮಿಸ್ ಆಯ್ತು. ನೆಕ್ಸ್ಟ್ ನಾಳೆ ಕಾರ್ಯಾಚರಣೆ ನಡೆದೇ ನಡೆಯುತ್ತೆ, ಮಾಡೇ ಮಾಡ್ತಾರೆ ಯಶಸ್ವಿಯಾಗಿ. ಈಗ ಊಟದ ಸಮಯ ಕೂಡ ಸ್ವಲ್ಪ ಮೀರೋಗ್ಬಿಟ್ಟಿತ್ತು, ಅಂದ್ರೆ ಅಲ್ಲಿ ಒಳಗಡೆ ಹೋಗಿದ್ರಲ್ಲ ಕಡೆನೆ ಕಾರ್ಯಾಚರಣೆಗೆ. ಸೊ ಹಾಗಾಗಿ ಈಗ ಬಂದು ಊಟವನ್ನ ಮಾಡ್ಕೋತಾರೆ. ಆಲ್ಮೋಸ್ಟ್ ಟೈಮ್ 4 ಗಂಟೆ ಆಗೋಗಿತ್ತು. ಒಳಗಡೆ ಅಂದ್ರೆ ಕಾಡೊಳಗಡೆ ಹೋದಂತ ಟೈಮ್ 1:30. ಈಗ ಆಚೆ ಬಂದ್ರು ಸುಮಾರು ಒಂದು 2-2.5 ಗಂಟೆ ಕಾರ್ಯಾಚರಣೆ ಮಾಡ್ತಾರೆ ಅಲ್ಲೇ ಒಳಗಡೆನೆ. ಆನೆಗಳನ್ನ ಓಡಿಸೋದು, ಚದುರಿಸೋದು, ಮತ್ತೆ ಆನೆ ಅದು ವರ್ಲ್ಡ್ ಬೆಲ್ಟ್ ಸಿಗೋದಿಲ್ಲ, ಒಂದು ಹೆಣ್ಣಾನೆ ರೇಡಿಯೋ ಕಲರ್ ಹಾಕ್ಬೇಕು ಅಂತಾರೆ, ತುಂಬಾನೇ ಮಿಸ್ ಆಗ್ತಾ ಹೋಗುತ್ತೆ. ಸೊ ಹೀಗಾಗಿ ವಾಪಸ್ ಬರ್ತಾರೆ ನಾಳೆ ಮಾಡೋಣ ಅಂತ. ಅದೇ ರೀತಿ ಇಲ್ಲಿಗ ರೆಸ್ಟ್ ಮಾಡಿ ಊಟವನ್ನ ಮಾಡ್ಕೋತಾರೆ. ಇಲ್ಲಿ ಆಚೆ ಕಡೆ ಸ್ವಲ್ಪ ಆಚೆ ಬಂದು ಫಾರೆಸ್ಟ್ ಆಚೆ ಬಂದು ಊಟವನ್ನ ಮಾಡ್ಕೋತಾರೆ. ನಮ್ಮ ಲಕ್ಷ್ಮಣ ಬಂದ, ಕಾರ್ಯಾಚರಣೆಗೆ ಹೋಗಿದ್ದ ಟೀಮ್ ಜೊತೆ, ಭೀಮನ ಟೀಮ್ ಲಕ್ಷ್ಮಣ ಕೂಡ ಬಂದ. ಸ್ವಲ್ಪ ಕಷ್ಟ ಇತ್ತು ಇವತ್ತು ಕೂಡ ಕಾರ್ಯಾಚರಣೆ, ಯಾಕೆಂದ್ರೆ ದೈತ್ಯವಾದಂತ ದೊಡ್ಡ ದೊಡ್ಡ ಸಲಗಗಳು ಕೂಡ ಒಂದು ಟೀಮ್ ನಲ್ಲಿರುವಂತಹ ಕಾರಣ ಕಾರ್ಯಾಚರಣೆ ಸ್ವಲ್ಪ ಕಷ್ಟ ಆಯ್ತು. ಬಟ್ ಖಂಡಿತ ನಾಳೆ ಕಾರ್ಯಾಚರಣೆ ಮಾಡೇ ಮಾಡ್ತಾರೆ. ಮಾವುತರು ಕೂಡ ಎಲ್ಲ ಊಟ ಮಾಡ್ಕೋತಾ ಇದಾರೆ. ವಾಪಸ್ ಲಾರಿ ಹತ್ತಕ್ಕೆ ಎಲ್ಲ ಆನೆಗಳನ್ನು ಕೂಡ ಕರ್ಕೊಂಡ್ ಬರ್ತಾ ಇದಾರೆ. ಕಾಲ್ನಡಿಗೆ ಬರ್ತಾ ಇದಾರೆ ಎಲ್ಲರೂ ಕೂಡ.
ಇಲ್ಲೆಲ್ಲ ಬರ್ತವೆ. ಇಲ್ಲಿ ರಾತ್ರಿ ಹಿಂಗ್ ಬಂದು ಹಿಂಗ್ ಹತ್ತಿ ಸೀದಾ ಆ ಕಡೆ ಜೋಳಕ್ಕೆ ಹೋಗಿ.
ಆಗಲ್ಲ ಆಗಲ್ಲ ಆಗಲ್ಲ. ಸೈಡ್ ಬನ್ನಿ. ಅವ್ರು ಹಾಕ್ಬಿಡಿ ಅನ್ಬಿಟ್ಟಿರ, ಏನ್ ಮಾಡೋದು? ಇಲ್ಲ ಹಾಕಿ ಅಂದ್ರು ಕೇಳಿದೆ. ಏನಂತ ದೂರದಿಂದನಾ? ಹಾ, ಹಂಗೆ ನಡ್ಕೊ ಬನ್ನಿ ಬ್ರೋ.
ಬಿಡು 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 ಬಿಡು.
ಕಿರಣ.